ಅನುಕರಣೀಯ, ಎಲ್ಲರೂ ಕೂಡ ಅನುಕರಿಸುವಂತಹ ಒಂದು ಕಾರ್ಯಕ್ರಮವನ್ನ ನಮ್ಮ ಈ ಒಂದು ಸಾಕ್ಷರ ಸಹೃದಯ ಸನ್ಮಿತ್ರರ ಸಮೂಹ ಸಾಣೇಹಳ್ಳಿ ಇದರ ಒಂದು ಆಲೋಚನೆಯನ್ನ ಮಾಡಿದ್ದು ಕಾರ್ಯರೂಪಕ್ಕೆ ತಂದು ನಮ್ಮೆಲ್ಲರನ್ನ ಸೇರಿಸಿರುವಂತವರು ನಮ್ಮ ರಮೇಶ್ ಅಣ್ಣವರು ಮತ್ತೆ ಅವರ ಶ್ರೀಮತಿಯಾದಂತಹ ಕವಿತಕ್ಕವರು. ಇವರ ಈ ಒಂದು ಆಲೋಚನೆಗೆ ಈ ಕೃಷಿ ಒಂದು ರೈತ ದಿನದ ಅಂಗವಾಗಿ ನಮ್ಮ ಸಾಣೆಹಳ್ಳಿಯಲ್ಲಿ, ಅಂದ್ರೆ ಬಾಲ್ಯದಿಂದಲೂ ಕೆಲವರು ಶಾಲೆಗೆ ಹೋಗಿದ್ದಾರೆ, ಹೋಗಿಲ್ಲ. ಆದ್ರೆ ಬಾಲ್ಯದಿಂದಲೂ ಕೃಷಿ ಕೆಲಸವನ್ನ ಕಾಯ ವಾಚ ಮನಸ ಶ್ರದ್ಧೆಯಿಂದ ಮಾಡ್ಕೊಂಡು ಅವರು ಯುವಕರೆಲ್ಲ ಈಗಲೂ ಕೂಡ ಕೃಷಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಅಂತಹ ಹಿರಿಯರನ್ನ, ಅದರಲ್ಲೂ ವಿಶೇಷವಾಗಿ ಹಿರಿಯರನ್ನ ಈ ಒಂದು ರಾಷ್ಟ್ರೀಯ ರೈತ ದಿನದ ಅಂಗವಾಗಿ ಸನ್ಮಾನಿಸಬೇಕು, ಅವರನ್ನ ಗೌರವಿಸಬೇಕು ಅಂತ ಒಂದು ಅತ್ಯುತ್ತಮವಾದಂತಹ ಆಲೋಚನೆಯನ್ನ ಮಾಡಿ ಈ ದಿನದಂದು ನಮ್ಮ ಸಾಣೆಹಳ್ಳಿಯ 8 ಜನ ಹಿರಿಯರಿಗೆ ಎಲ್ಲ ಏನು ನಮ್ಗೆ ಸಾಣೆಹಳ್ಳಿ ಎಲ್ಲರಿಗೂ ಗೊತ್ತು ಅವರು ಎಷ್ಟು ನಿಷ್ಠೆಯಿಂದ ಕಾಯಕವನ್ನ ಮಾಡ್ತಾ ಬಂದಿದ್ರು. ಈಸಯ್ಯ ಆತನ ತನುಶುದ್ಧ, ಆತನ ಮನಶುದ್ಧ, ಆತನ ಭಾವಶುದ್ಧ, ಆತನ ಮನೆಯಲ್ಲಿ ಒಗ್ಗು ಲಿಂಗಾರ್ಚನೆ ಮಾಡಿದ ಗುರು ಪಾವನ ನೋಡ ಕೂಡಲ ಸಂಗಮ ದೇವ. ನಿಜವಾಗ್ಲೂ ಕೂಡ ಇವರೆಲ್ಲರೂ ಕೂಡ ಯಾವುದೇ ಆಸೆ, ಆಮಿಷ, ಫಲ, ಕುವೆಂಪುರವರ ನೇಗಿಲ ಯೋಗಿಯಲ್ಲಿ ಅತಿ ಸುಖ ಕೆಲಸದೆ ಫಲವನ್ನು ಬಯಸದೆ ತನ್ನೀ ಕಾಯಕವ ಬಿಡನೆಂದು ಇವರು, ನಾವು ಈಗ ನಮಗೂ 45 ವರ್ಷದಿಂದಲೂ ಎಲ್ಲ ಹಿರಿಯರನ್ನ ನೋಡ್ತಾ ಬಂದಿದ್ವಿ.
ಆ ಎಲ್ಲ ಹಿರಿಯರು ಕೂಡ ಯಾವುದೇ ಸುಖ ಇನ್ನೊಂದು ಯಾವುದು ಫಲ ಫಲ ಇಲ್ಲದೇನೆ ತಮ್ಮ ಕಾಯಕವನ್ನ ನಿಷ್ಠೆಯಿಂದ ಅವರಿಗೆ ಒಂದು ಗೌರವವನ್ನ ಸಮರ್ಪಿಸಬೇಕು. ಪಾಪ ಅವರು ಯಾವುದೇ ವೇದಿಕೆ ಆಗ್ಲಿ ಇನ್ನೊಂದೇ ಆಗ್ಲಿ ಕಾಯ ವಾಚ ಮನಸ ಶುದ್ಧವಾಗಿ ತಮ್ಮ ಕಾಯಕವನ್ನ ಸುದೀರ್ಘ ಅವರೆಲ್ಲ 70 80 90 ವರ್ಷ ಆಗಿದೆ. ಇಷ್ಟು ವರ್ಷಗಳು ಕೂಡ ಮಾಡ್ಕೊಂಡು ಬಂದಂತ ಹಿನ್ನೆಲೆಯಲ್ಲಿ ನಮ್ಮ ರಮೇಶ್ ಅಣ್ಣವರು ಮತ್ತೆ ಕವಿತಕ್ಕನವರು ಆಲೋಚನೆಯನ್ನ ಮಾಡಿರ್ತಕ್ಕಂಥ
ನಾವುಗಳೆಲ್ಲ ದೇವರ ಮನೆ ಇದು ಈ ಜಗವೆಲ್ಲ. ನಾನೇ ಹುಟ್ಟಿಸಿದೆ, ನಾನೇ ಕಟ್ಟಿಸಿದೆ, ನಾನೇ ಎಂಬುದು ಜಂಭದ ಸೊಲ್ಲು. ನಾನೇ ಹುಟ್ಟಿಸಿದೆ, ನಾನೇ ಕಟ್ಟಿಸಿದೆ, ನಾನೇ ಎಂಬುದು ಜಂಭದ ಸೊಲ್ಲು. ಅಂತ್ಯಕ್ಕೆ ತೋರುವ ಈ ನುಡಿ ಸುಳ್ಳು, ಅಂತ್ಯಕ್ಕೆ ತೋರುವ ಈ ನುಡಿ ಸುಳ್ಳು. ದೇವರ ಮನೆ ಇದು ಈ ಜಗವೆಲ್ಲ. ಬಾಡಿಗೆದಾರರು ತಿಳಿದರೆ ಒಳಿತು, ಬಾಡಿಗೆ ಸಲಿತು, ತಿಳಿದರೆ ಒಳಿತು, ಬಾಡಿಗೆ ಸಲಿತು. ದೇವರ ಮನೆ ಇದು ಈ ಜಗವೆಲ್ಲ. ಬಾಡಿ
ಪ್ರಾರ್ಥನೆಯ ಮೂಲಕ ಕಾರ್ಯಕ್ರಮ ಸಾಹಿತ್ಯ ಉತ್ತಮವಾದ ಗಾಯಕಿ ಅವರು ರೆಕಾರ್ಡ್ ಮಾಡಿ ಕಳಿಸಿದ್ದಾರೆ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಹೇ ಫಲವನ್ನು ಬಯಸದ ಸೇವೆಯೇ ಪೂಜೆಯು ಕರ್ಮವೇ ಪರ ಸಾಧನವು. ಕಷ್ಟದಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಹೇ ಆ ಆ ಆ. ಲೋಕದೊಳೇನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡನೆಂದು, ಲೋಕದೊಳೇನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡನೆಂದು ರಾಜ
ಅನ್ನುವಂತಹ ಅರ್ಥದಲ್ಲಿ ಭಾವಿಸಬೇಕಾಗ್ತದೆ. ಸೊ ಕಾಯಕ ಅಂದರೆ ನಿರಂತರವಾಗಿ ನಮ್ಮ ದೇಹವನ್ನು ಈ ಪ್ರಕೃತಿಯ ಜೊತೆಗೆ ಸೇರಿಸಿಕೊಂಡು ಆ ದುಡಿದು ಆ ಮೂಲಕ ಜಗತ್ತಿನ ಎಲ್ಲ ಜೀವರಾಶಿಗಳಿಗೆ ಆಹಾರವನ್ನು ಒದಗಿಸುವಂಥ ಒಂದು ಕ್ರಮ. ಅದೇನಾದರೂ ಕೂಡ ನಿಲ್ತು ಅಂದರೆ ನಮ್ಮ ಎಲ್ಲ ಚಟುವಟಿಕೆಗಳು ಕೂಡ ನಿಂತು ಹೋಗ್ತವೆ. ಆ ನಿಟ್ಟಿನಲ್ಲಿ ಇವರು 7 ಜನ, ಇನ್ನೊಬ್ಬರು ಬರಬೇಕಿತ್ತು. ಅವರು ಇಂಥ ನಿಷ್ಕಾಮ ಕರ್ಮವನ್ನು, ಅಂದರೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನಿರಂತರವಾಗಿ ತಮ್ಮ ಬದುಕನ್ನು ಅದಕ್ಕೋಸ್ಕರನೇ ಸಾಗಿಸಿದ್ದಾರೆ.
ಹತ್ರ ಇಟ್ಕೊಳ್ಳಿ ಸರ್ ಮೈಕ್.
ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಅವ್ರೇನಾದ್ರೂ ದುಡಿಲಿಲ್ಲ ಅಂದ್ರೆ, ಅವರು ಅಂದ್ರೆ ರೈತರು ದುಡಿಲಿಲ್ಲ ಅಂದ್ರೆ ನಮ್ಮ ಎಲ್ಲ ಚಟುವಟಿಕೆಗಳು ಸ್ತಬ್ಧವಾಗಿಬಿಡ್ತವೆ. ಯಾಕೆ ಅಂದ್ರೆ ಇವತ್ತು ಆಧುನಿಕ ತಂತ್ರಜ್ಞಾನದಲ್ಲಿ ನಾವು ಏನೆಲ್ಲ ಪ್ರಗತಿನ ಸಾಧಿಸಿರ್ಬಹುದು. ನಮ್ಮ ಕಂಪ್ಯೂಟರು ಟೊಮೆಟೊ ಹಣ್ಣು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಟ್ಯಾಕ್ಟ್ರಿ ಹಾಲು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಲು ಕೊಡಬೇಕು ಅಂದ್ರೆ ನಾವು
ದಿನಾಚರಣೆಯ ಪ್ರಯುಕ್ತ ಡಾಕ್ಟರ್ ಸಂದೇಶ್ ಅವರು, ಉಪನ್ಯಾಸಕರು ಶಿವನಿ, ಒಂದು 3ರಿಂದ 4 ನಿಮಿಷ ತಮ್ಮ ವಿಚಾರಗಳನ್ನು ಹಂಚ್ಕೊಳ್ಬೇಕು ಅಂತ ಕೇಳ್ತಾರೆ.
ಜಾಸ್ತಿ ಮಾತಾಡಿದ್ರೆ ನಾವೇ ಎಳಿತೀವಿ ಹಿಂದೆ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಡಾಕ್ಟರ್ ಸಂದೇಶ್ ಅಂತೇಳಿ, ಅರ್ಥಶಾಸ್ತ್ರ ಉಪನ್ಯಾಸಕರು, ಶಿವನಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ರಮೇಶ್ ಸರ್ ಅವರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಯಿತು. ಈಗೊಂದು 15 ದಿವಸದ ಹಿಂದೆ ಈ ಥರದ್ದೊಂದು ಕಾರ್ಯಕ್ರಮನ ಹಮ್ಮಿಕೊಳ್ಳೋಣ ಅಂತ ಇದ್ದೀನಿ, ಏನಂತೀರಾ ಸಂದೇಶ್ ಅಂತ ಹೇಳಿದರು. ಬಹುಶಃ ಯಾವುದೇ ಒಂದು ಪ್ರಕಾಶಮಾನವಾಗಿರುವಂತಹ ಸೂರ್ಯ ಕೂಡ ಒಂದು ಸಣ್ಣ ಕಿಡಿಯಿಂದ ಪ್ರಾರಂಭ ಆಗ್ತದೆ. ಇದೊಂದು ಸಣ್ಣ ಕಿಡಿ ಅಂತೇಳಿ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಎಲ್ಲಿವರೆಗೂ ಕೂಡ ರೈತರು ಆರ್ಗನೈಸ್ ಅಥವಾ ಹೊಂದಾಣಿಕೆ ಅಥವಾ ಸಂಘಟನೆ ಆಗೋದಿಲ್ವೋ ಅಲ್ಲಿವರೆಗೂ ಕೂಡ ರೈತರು ದೇಶದ ಬೆನ್ನು ಪ್ಲಸ್ ಎಲುಬು, ಅಲ್ಲಿವರೆಗೂ ಬೆನ್ನೆಲುಬಾಗೇ ಇರ್ತಾರೆ. ಯಾವತ್ತೂ ಕೂಡ ಒಂದು ಶ್ರೇಷ್ಠವಾಗಿ ಪಡೆಯಲಿಕ್ಕೆ ಸಾಧ್ಯ ಆಗಿಲ್ಲ ಇವತ್ತಿನವರೆಗೂ ಕೂಡ ದೇಶದ. ಹಾಗಾಗಿ ಆ ಒಂದು ಸ್ಥಾನಮಾನವನ್ನು ಪಡೀಬೇಕಂತ ಹೇಳಿದ್ರೆ ದೇಶದ ರೈತರು ಯಾವತ್ತಿಗೂ ಕೂಡ ಸಂಘಟನೆ ಆಗ್ಬೇಕು. ಬಹುಶಃ ನಾವು ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ.
ಚನ್ನಬಸಪ್ಪನವರ ಸಹೋದರ ಮೂರು ಜನ, ಮರುಳಪ್ಪನವರು, ಬಸಪ್ಪ ಮತ್ತು ಈಶ್ವರಪ್ಪ. ಚನ್ನಬಸಜ್ಜ ನೋಡಿದ್ವಿ ನಾವು ಚಿಕ್ಕ ಹುಡುಗರ ಇದ್ದಾಗ. ಉತ್ತಮವಾದಂಥ ವ್ಯವಸಾಯಗಾರರ ಆ ಕಾಲದಲ್ಲಿ. ಮಳೆಯಿಂದ ಬೆಳೆ, ಬೆಳೆಯಿಂದ ಧಾನ್ಯ. ಹಿಂದಿನ ಕಾಲದಲ್ಲಿ ನಾವು ನಮ್ಮ ಸಾಹುಕಾರ ಸಿದ್ದರಾಮಯ್ಯನವರು ಮತ್ತು ಅನೇಕ ಜನ ರೈತರು ಈ ಊರಿನ ಗ್ರಾಮದಲ್ಲಿ ಗಡಿಯಲ್ಲಿ ಬಸಣ್ಣ ಇವರೆಲ್ಲ ಈಗ ದೇವ್ರ ಮನೆ ಮಲ್ಲಯ್ಯ, ಅದು ಹುಲ್ ತರೋದು ಮತ್ತು ವ್ಯವಸಾಯ ಮಾಡೋದು, ಬೇಸಾಯ ಹೊಡೆಯೋದು, ಎಡೆಕುಂಟೆ ಹೊಡಿಬೇಕು, ಇವೆಲ್ಲವೂ ಕೂಡ ಉತ್ತಮವಾದಂಥ ಕೃಷಿಕರು ಇವರೆಲ್ಲ. ಯಾಕಪ್ಪ ಈ ಮಾತು, ಇಂಥ ಒಂದು ಕಲ್ಪನೆ ಅಲ್ವಾ ರಮೇಶ್ ಮತ್ತು ಅವರ ಸ್ನೇಹಿತರಿಗೆ ಒಳಿತು ಅಂತ ಯೋಚನೆ ಮಾಡಿದಾಗ ನಿಜವಾದ ಕಲ್ಪನೆ, ನಿಜವಾದ ಬಹಳ ಒಳ್ಳೆ ಮಾತಾಡಿದ್ರು ಅವರು. ಎಂತೆಂಥ ಪ್ರಶಸ್ತಿ, ರೈತನ ಮಗ ಅಂತ ಹೇಳ್ತಾರೆ, ಪಾರ್ಲಿಮೆಂಟ್ ಕುತ್ಕೊಂತಾರೆ, ಅಸೆಂಬ್ಲಿ ಕುತ್ಕೊಂತಾರೆ, ರೈತರ ಬಗ್ಗೆ ಯಾರು ಕಾಳಜಿ ವಹಿಸಲ್ಲ. ಇತ್ತೀಚಿನ ದಿನದಲ್ಲಿ
ಎಲ್ಲ ನನ್ನ ಸ್ನೇಹ ಬಂಧುಗಳೇ ಮತ್ತು ಭಗಿನಿಯರೇ, ನಾನು ರೈತಾಪಿ ಕೆಲಸ ಮಾಡಿದ್ದೀನಿ ಯಾವಾಗಲೂ ಒಂದು ಕಾಲದಾಗೆ, ಈಗೇನು ಮಾಡಿಲ್ಲ. ಆದರೆ ಇವತ್ತು ಹೇಳ್ಬೇಕು ಅನ್ನೋದಾದರೆ ನನಗೆ ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಇವರು ಹಮ್ಮಿಕೊಂಡಿರೋದು ನನಗೆ ಭಾಳ ತುಂಬ ಖುಷಿಯನ್ನು ತರ್ತಾ ಇದೆ ಒಂದು. ಎರಡನೇದಾಗಿ, ಈ ರೈತ ದೇಶದ ಬೆನ್ನೆಲುಬು ಅಂತ ಎಲ್ಲರೂ ಹೇಳಿದರು ನಿಜ. ಆದರೆ ಇವತ್ತು ಏನೆಲ್ಲ ಸಾಧನೆ ಮಾಡ್ಬೋದು, ಆ ಸಾಧನೆಗೆ ಒಂದು ತುತ್ತು ಅನ್ನ ಇಲ್ಲ ಅಂತ ಹೇಳಿದ್ರೆ ನಾವು ಯಾರು ಬದುಕಕ್ಕಾಗಲ್ಲ. ಇದು ಮೊದಲನೇ ಇದು. ಆದ್ರೆ ಇವತ್ತು ಏನೆಲ್ಲ ಕೊಂಡ್ಕೊಂಬರ್ಬೋದು, ಎಷ್ಟು ಬೇಕಾದ್ರೂ ಏನು ವಿದ್ಯೆ ಬುದ್ಧಿ ಎಲ್ಲ ತರ್ಬೋದು, ಆದ್ರೆ ಅನ್ನ ತರೋದು ಹೆಂಗೆ? ಆಮೇಲೆ ಒಂದು, ನಾವು ಚಿಕ್ಕ ಹುಡುಗರಿದ್ದಾಗ ತಿಂಗಳ
ರೈತರು ಎಲ್ಲರೂ ರೈತರ ಕೆಲಸದಿಂದ ವಿಮುಖರಾಗಿ ಅವ್ರ ಮಕ್ಕಳು ಯಾರೂ ರೈತರು ಮಾಡೋಕೆ ಇಷ್ಟಪಡ್ತಿಲ್ಲ. ಯಾಕಂದ್ರೆ ಪರಿಸ್ಥಿತಿ ಆಗಿದೆ. ಎಲ್ಲರೂ ಸಹ ಅವನೆಲ್ಲ ಹೋಗಿ ದುಡ್ಕೊಂಡು ತಿನ್ಲಿ, ಈ ಕೆಲಸದಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ, ಬರೀ ದುಡಿ ಸಾಯದಂಗ ದುಡಿತಾ ಇರಬೇಕು, ಈ ತರದ ಭಾವನೆ ಬಂದು ಯಾವ ರೈತರು ಸಹ ತಮ್ಮ ಮಕ್ಕಳು ರೈತರ ಕೆಲಸನೇ ಮಾಡಲಿ ಅಂತ ಯಾರೂ ಯೋಚನೆ ಮಾಡಲ್ಲ. ಅದು ನಿಜ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ಆಗಿದೆ. ಆ ಕಾರಣದಿಂದ ಇವತ್ತು ನೋಡಿ, ಯಾವುದೇ ನಾನು ಸಂಜೆ ಬರುವಾಗ ವಸ್ತ್ರದಲ್ಲಿ ನೋಡಿದ್ರೆ ಎಲ್ಲ ರೈತರು ಬೈಕಲ್ಲಿ ಬರ್ತಿರ್ತಾರೆ ಹಳ್ಳಿಗೆ, ನಂದಿನಿ ಹಾಲು ಪ್ಯಾಕೆಟು ಮೊಸರು ತಗೊಂಡು.
ನೋಡೋರಿಗೆ ಮತ್ತೆ ನುಣ್ಣಗೆ ಬೋಳ್ಸನಿಗೆ ಬೇಕಾದ್ರೆ ಹೆಣ್ಣು ಕೊಡಕ್ಕೆ ರೆಡಿ ಇದ್ದಾರೆ. ನಮ್ಮ ರೈತರಿಗೆ ಯಾರು ಹೆಣ್ಣು ಕೊಡಕ್ಕೆ ರೆಡಿ ಇಲ್ಲ. ಒಬ್ಬ ದೇಶವನ್ನ ಕಾಯ್ಬೇಕು ಒಬ್ಬ ಯೋಧ ಅಂದ್ರೆ, ದೇಶವನ್ನು ಕಾಯಕ್ಕೆ ಯೋಧ ಬೇಕು. ಯೋಧಕ್ಕೆ ಪ್ರಾಣ ಉಳಿಬೇಕು ಅಂದ್ರೆ ನಾವು ರೈತರಿಂದ ಅನ್ನ ಬೇಕು, ರೈತರಿಂದ ಅನ್ನ ಬೇಕು. ಆದ್ರೆ ನಮ್ಮ ಮನೆಯಲ್ಲೂ ನಮ್ಮ ಮನೆಯವರು ಬಂದು ಬೆಚ್ಚಾಗಿ
ಅವರು ಸನ್ಮಾನ ಮಾಡಕ್ಕೆ ತಗೊಂಬಂದಿರ್ತಕ್ಕಂಥವು.
ಆದರೆ 1970ನೇ ಇಸ್ವಿಯಿಂದ ಇಸ್ವಿವರೆಗೂ ಭಾರಿ ನೆಮ್ಮದಿಯಾಗಿ ರೈತನಾಗಿದ್ದೆ. ಅಲ್ಲಿಂದ ಈಚೆಗೆ ಈ ಸರ್ಕಾರಿ ಮುರಿಯುತ್ತಾ ಹೊರತು ಎಲ್ಲರೂ ಉದ್ಧಾರ ಮಾಡ್ತಕ್ಕಂಥ ಸಿಕ್ಕಿಲ್ಲ. ಆದರೆ ಇಲ್ಲಿ ವ್ಯವಸಾಯದಲ್ಲಿ ಒಬ್ಬನೇ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. 2005ನೇ ಇಸ್ವಿವರೆಗೂ ನಾನು ಸ್ವತಂತ್ರವಾಗಿ ಬೆಳೆಗಳನ್ನು ಬೆಳೆದು ಮಕ್ಕಳನ್ನೆಲ್ಲ ವಿದ್ಯಾವಂತರನ್ನು ಮಾಡ್ಕೊಂಡು ಇವತ್ತು ನೆಮ್ಮದಿಯಾಗಿ ಕಾರ್ಮಿಕರಲ್ಲಿದೆ, ಆಮೇಲೆ ನೌಕರರಲ್ಲಿದೆ, ಕೂಲಿಕಾರರಲ್ಲಿದೆ. ಆದ್ರೆ ರೈತ ನೋಡೋಣ ಒಂದು ತಿಂಗಳು ಯಾರು ಬರಬೇಡ್ರಿ ಅಂದ್ರೆ ಒಬ್ಬನು ಸುಮ್ಮನಿರಲ್ಲ, ಏನಾರು ಮಾಡಿ ಕಲ್ತಾರ ತಗೊಂಡ.
ಸನ್ಮಾನಿಸೋಣ ಅವರಿಗೆ. ಬಸವರಾಜ ಮಾತಾಡ್ತೀಯಾ?
ಇನ್ನೇನು ನಾವೇನು ಹೇಳಕ್ ಹೋದ್ರು ಇದೇ ದುಡ್ಕೊಂಡು ತಿನ್ರಪ್ಪ ಅಂತ ಹೇಳಿದ್ದಾರೆ. ಅವ್ರ ಕಾಲಕ್ಕೆ ನಾನು ಇವಾಗ
ಬಹಳಷ್ಟು ಜನ ಅದು ಒಂದು ನಿಮಿಷ ಜಾಸ್ತಿ ಆದ್ರೆ ನಡೀತದೆ ಅಂತ 3 ನಿಮಿಷ. ಊಟ ಮಾಡುವಾಗ ಎಲೆ ಮೇಲೆ ಆಗಲಿ ತಟ್ಟೆ ಮೇಲೆ ಆಗಲಿ ಒಂದು ಅಗಳು ಬಿಡದಂಗೆ ನಾನು ತಿಂತೀನಿ. ಅದನ್ನು ನನಗೆ ಬಹಳಷ್ಟು ಜನ ಕಾಮೆಂಟ್ಸ್ ಹೆಂಗ್ ಮಾಡಿದ್ದಾರೆ ಅಂದರೆ, ಎಂದೂ ತಿಂದಿಲ್ಲ ಇವನು ಅದಕ್ಕೆ ತಿಂತಿದ್ದಾನೆ ಅಂತ ರೀತಿಯಲ್ಲಿ ಕಾಮೆಂಟ್ ಮಾಡಿದ್ದಾರೆ. ಆದರೆ ಅದು ಹಿಂದಿಂದ ಒಂದು ಘಟನೆಯನ್ನ ಇವತ್ತು ಹೇಳಿದ್ದಕ್ಕೆ ಸಾರ್ಥಕ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ನಾನು ಕಷ್ಟದಲ್ಲಿ ಬೆಳೆದಿರಲಿಲ್ಲ. ಒಂದು ಅರ್ಧ ಮೀನ ಏನೂ ತಗೊಂಡೋಗ್ಲಿಕ್ಕೆ ಜಾಗ ಇಲ್ಲದಿದ್ದಕ್ಕೆ, ಅಂದ್ರೆ ವ್ಯವಸ್ಥೆ ಇಲ್ಲದಕ್ಕೆ ಎರಡು ಚೀಲಗಳು ಕಟ್ಕೊಂಡು ಗೋಣಿ ಚೀಲದಾಗೆ ತಲೆ ಮೇಲೆ ಇಟ್ಕೊಂಡು 50 ಮೈಲಿ ನಡ್ಕೊಂಡು ಹೋಗಿದ್ದೆ. ಸುಮಾರು ದಿನ ಊಟ ಮಾಡಿದ್ರು. ನಮ್ಮಪ್ಪ ಬರಗಾಲದಾಗೆ ಅದನ್ನ ಮಾಡಿದ್ವಲ್ಲ, ಅದು ನನಗೆ ಗೊತ್ತಾಗುತ್ತೆ ಅಂತ ಹೇಳಿ ನಾವು ನನ್ನ ಪಾಡಿಗೆ ನಾನು ಊಟ ಮಾಡಿದ್ರು. ಅವತ್ತಿನಿಂದ ಇವತ್ತಿನ.
ಧನ್ಯವಾದಗಳು ಸರ್. ಈಗ ನಮ್ಮ ಗ್ರಾಮದ
ಬಹಳ ಜನ ರೈತರ ಕೆಲಸಕ್ಕೆ ಅನಿವಾರ್ಯವಾಗಿ ಕೃಷಿ ಬರ್ತಾ ಇದ್ದಾರೆ. ಯಾವ್ದಾದ್ರು ಒಂದು ಗೌರ್ಮೆಂಟ್ ನೌಕರಿ ಸಿಕ್ಕರೆ ಜನ ಬರ್ತಾರೆ. ನನಗೊಂದು ನೌಕರಿ ಸಿಕ್ಕಿದ್ರೆ ನಾವು ಬರ್ತಾರೆ ನಾವು ಹಂಗಾಗೋಗುತ್ತೆ ರೈತರ ಕೆಲಸ. ಆದ್ರೆ ಇತ್ತೀಚಿನ ಕೆಲವು ಬೆಳವಣಿಗೆಗಳು ನೋಡಿದ್ರೆ ಒಂದೆಲ್ಲ ಥರ ಖುಷಿ ಆಗ್ತಾ ಇದೆ. ಯಾಕೆ ಅಂತಂದ್ರೆ
ಶರಣರು ಹಾಗೂ ಶರಣೆಯರೇ, ಈಗ ತಾನೇ ಒಂದು ಅದ್ಭುತವಾದಂತಹ ಮಾಡಿರಬಹುದು. ಆದರೆ ಈ ಒಂದು ಸ್ಥಿತಿಯಲ್ಲಿ ನಮ್ಮ ಸಾಣಿಹಳ್ಳಿನಲ್ಲಿ 8 ಜನಕ್ಕೆ.
ನನ್ನ ಶುಭಾಶಯಗಳು. ಬಹುಶಃ ಬಹಳ ವಿನೂತನ ಕಾರ್ಯಕ್ರಮ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗುತ್ತೆ. ನನ್ನ ಸ್ನೇಹಿತ ಮಾಡಿದ್ದೇನೆ ಅಂತೇಳಿ. ಬಹುಶಃ ಇಂಥ ಸಮಾರಂಭ ಮಾಡೋದು ಯಾರಪ್ಪ ಅಂತ ಹೇಳಿದ್ರೆ ಯಾವ ಟ್ರಸ್ಟು, ಸಂಘ, ಸರ್ ಹೇಳಿದಾಗೆ ಮಠಗಳು ಯಾವ ಮಾಡ್ತವೆ. ಒಬ್ಬ ಇಂಡಿವಿಜುವಲ್ ವ್ಯಕ್ತಿ ಇಂಥ ಸಮಾರಂಭ ಮಾಡ್ತಾರೆ ಅಂದ್ರೆ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಮೆಚ್ಚಬೇಕಾದಂಥ ಕಾರ್ಯಕ್ರಮ ಅಂತ ಹೇಳಿ ನಾನು.
ನಾನೊಂದು 2-3 ನಿಮಿಷ ಹೆಚ್ಚಿಗೆ ತಗೊಂಡ್ರೆ ಬೈಕಬೇಡ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಇದಕ್ಕೆ ನಡೆಯೋದಕ್ಕೆ ನನಗೆ ಸಹಕಾರ ಮಾಡಿದಿರೋರ ಹೆಸರನ್ನ ನಾನು ತಗೋಬೇಕಾಗುತ್ತೆ, ಧನ್ಯವಾದ ಹೇಳ್ಬೇಕಾಗುತ್ತೆ. ಅದಕ್ಕೆ ನಾನು ಕೊನೆಗೆ ತಗೊಂಡಿದ್ದೀನಿ. ನಾನು ಸ್ವಲ್ಪ ಮಾತಾಡ್ತೀನಿ, ಆದರೂ ಬಹಳ ತಾಳ್ಮೆಯಿಂದ ಕೊನೆಗೆ ಮಾತಾಡೋಣ ಅಂತ ತಗೊಂಡಿದ್ದೀನಿ. ಇದಕ್ಕೆ ಹೆಸರು ಕೊಟ್ಟಿದ್ದೀನಿ. ಹೆಸರು ಕೊಡೋದಕ್ಕೆ ಸುಮಾರು ದಿವಸ ಯೋಚನೆ ಮಾಡಿದೆ, ರೈತ ಬಳಗ ಅದು ಇದು ಕೊಡಬೇಕು ಅಂತೇಳಿ. ಮತ್ತೆ ಕೊನೆಗೆ ಯೋಚನೆ ಮಾಡಿ ಎಲ್ಲರೂ ಒಳಗೆ
ಮರೆಯದಂತೆ ನಮ್ಮನ್ನೆಲ್ಲ ಹರಸಿ ನೀವು, ನಿಮ್ಮ ನೆನಪಿನಿಂದ ನಾವು, ನಿಮ್ಮ ನೆನಪಿನಿಂದ ನಾವು ಎನಿತು ಧನ್ಯರು. ನಿಮ್ಮನ್ನೆಲ್ಲ ಮರೆಯದಂತೆ ನಮ್ಮನ್ನೆಲ್ಲ ಹರಸಿ ನೀವು. ದುಡಿದು ದಣಿದ ನಿಮ್ಮ ಬೆವರ ಇರುಳನು ಬೆಲೆಗೆ ಯಾವ ಸಿರಿಯು ಸಾಟಿ, ಬೆಲೆಗೆ ಯಾವ ಸಿರಿಯು ಸರೇನು ಧರೆಗೆ, ಅವನು ನಿಮಗೆ ಮಗುವು ತಾನೇ ದೊರೆಯೇ ಆದರೆಲ್ಲ ಹರಸಿ ನೀವು, ನಮ್ಮನ್ನೆಲ್ಲ ಹರಸಿ ನೀವು.
ಧನ್ಯವಾದಗಳು.
And her gold is not in her. She's a